ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12 kannada. ನಾನು ಭಾಸ್ಕರ್ ತೋಟಗೆರೆ. CBI ತನಿಖೆಯಿಂದ ಸಿಎಂ ಬಚಾವ್, ಹೈಕೋರ್ಟ್ ಮಹತ್ವದ ಆದೇಶ, ಸಿಎಂ ಸಿದ್ದುಗೆ ಬಿಗ್ ರಿಲೀಫ್. MUDA ಹಗರಣ ಮಹತ್ವದ ತೀರ್ಪು. ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ರೀತಿ ಇವತ್ತಿನ ದಿನ ಶುಕ್ರ ದೆಸೆ ಅಂತ ಹೇಳ್ಬೋದು. ಇವತ್ತಿಂದ ಶುಕ್ರ ದೆಸೆ ಶುರುವಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಅವರ ಒಂದು ರಾಜಕೀಯದ ಕೆರಿಯರ್ನಲ್ಲಿ ಒಂದು ಬಹುದೊಡ್ಡ ಹಗರಣ ಅವರ ತಲೆ ಮೇಲೆ ಹೊತ್ಕೊಂಡು ಬರ್ತಾ ಇರುವಂಥದ್ದು. ಅದು ಏನಂದರೆ MUDA ಹಗರಣ, ನಿಮ್ಮೆಲ್ಲರಿಗೂ ಕೂಡ ಈಗ ಗೊತ್ತಿದೆ. ಸೊ ಆ ಒಂದು MUDA ಹಗರಣಕ್ಕೆ ಸಂಬಂಧಪಟ್ಟಾಗೆ ಇವತ್ತು ನ್ಯಾಯಾಲಯ ಒಂದು ರೀತಿ ಬಿಗ್ ರಿಲೀಫನ್ನು ನೀಡಿರುವಂಥದ್ದು, ಮಹತ್ವದ ಆದೇಶವನ್ನು ಒಂದು ಹೊರಡಿಸಿರುವಂಥದ್ದು. ಅದು ಏನು ಅಂದರೆ, SnehamayiKrishna ಅವರು ಏನು ಅಪೀಲ್ ಹೋಗಿರ್ತಾರೆ, ಪಾರದರ್ಶಕವಾಗಿ ಲೋಕಾಯುಕ್ತ ತನಿಖೆ ಆಗೋದಕ್ಕೆ ಸಾಧ್ಯವಿಲ್ಲ, ಇದು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರುತ್ತೆ, ಹಾಗಾಗಿ CBI ತನಿಖೆಗೆ ನೀಡಿ ಅಂತೇಳಿ ನ್ಯಾಯಾಲಯದ ಮೊರೆ ಹೋಗಿರ್ತಾರೆ. ಸೊ ಈ ಸಂದರ್ಭದಲ್ಲಿ ನ್ಯಾಯಾಲಯ ಇವತ್ತು ಮಹತ್ವದ ತೀರ್ಪನ್ನು ನೀಡಿರುವಂಥದ್ದು. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ಬಿಗ್ ರಿಲೀಫ್ ಸಿಕ್ಕಿರುವಂಥದ್ದು. CBI ತನಿಖೆಗೆ ವಹಿಸೋದಕ್ಕೆ ಸಾಧ್ಯವಿಲ್ಲ ಅಂತೇಳಿ ಅರ್ಜಿಯನ್ನು ವಜಾಗೊಳಿಸಿರುವಂಥದ್ದು. ಸೊ ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ರಾಜಕೀಯ ಭವಿಷ್ಯದಲ್ಲಿ ಅಳಿವು ಉಳಿವಿನ ಪ್ರಶ್ನೆ ಆಗಿತ್ತು ಇದು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಒಂದು ಕಡೆ DK Shivakumar ಅವರ ಬಣ, ಮತ್ತೊಂದು ಕಡೆ ದಲಿತ CM ಆಗಬೇಕಂತೇಳಿ ಮತ್ತೊಂದು ಬಣ ಇದ್ದಿತ್ತು. ಸೊ ಇಂಥ ಸಂದರ್ಭದಲ್ಲಿ MUDA ಹಗರಣ ಸಿಎಂ ಸಿದ್ದರಾಮಯ್ಯನವರಿಗೆ ಎಷ್ಟು ದೊಡ್ಡ ತಲೆನೋವಾಗಿ ಪರಿಣಮಿಸಿತು ಅಂದರೆ, ಹಾಗೊಮ್ಮೆ ಈ ಒಂದು ಪ್ರಕರಣದಲ್ಲಿ CBI ತನಿಖೆಗೆ ಹಾಗೊಮ್ಮೆ ವಹಿಸಿದ್ದೇ ಆದಲ್ಲಿ ಕೇಂದ್ರ ಸರ್ಕಾರದ ಒಂದು ತನಿಖಾ ಸಂಸ್ಥೆ ನಿಜಕ್ಕೂ ಸಿಎಂ ಸಿದ್ದರಾಮಯ್ಯನವ್ರನ್ನ ಅವರ ರಾಜಕೀಯ ಭವಿಷ್ಯವನ್ನು ಡೋಲಾಮಯ ಮಾಡೋದರಲ್ಲಿ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಈಗಾಗಲೇ ED ಅಧಿಕಾರಿಗಳು ನೀಡಿರುವಂಥ ವರದಿನಲ್ಲಿ ಬಹಳ ಸ್ಪಷ್ಟವಾಗಿ ಕ್ಲಿಯರಾಗಿ ಹೇಳಿರುವಂಥದ್ದು ಏನಂದರೆ, ಸಿಎಂ ಸಿದ್ದರಾಮಯ್ಯನವರ ಹಸ್ತಕ್ಷೇಪ ಈ ಒಂದು MUDA ಹಗರಣದಲ್ಲಿ ಇದೆ ಎನ್ನುವಂತಹ ವರದಿಯನ್ನು ನೀಡಿರುವಂಥದ್ದು. ಆದರೆ ಲೋಕಾಯುಕ್ತ ಏನು ತನಿಖಾ ಸಂಸ್ಥೆ ತನಿಖಾ ಅಧಿಕಾರಿಗಳು ಏನು ವರದಿ ನೀಡಿದ್ದಾರೆ, ಏನು ವರದಿ ನೀಡಲಿದ್ದಾರೆ ಎನ್ನುವಂಥ ಆ ಒಂದು ಕುತೂಹಲ ಭರಿತ ಈಗಾಗಲೇ ಬಿ ರಿಪೋರ್ಟ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೂ ಈ ಒಂದು MUDA ಹಗರಣಕ್ಕೂ ಸಂಬಂಧ ಇಲ್ಲ ಎನ್ನುವಂತಹ ಅಂತೆ ಕಂತೆ ಭಾಳ ಕ್ಲಿಯರಾಗಿ ನಾನು ಹೇಳೋದಕ್ಕೆ ಬರ್ತಾ ಇಲ್ಲ, ಅಂತೆ ಕಂತೆ ಕ್ವಶನ್ ಮಾರ್ಕ್. ಸೊ ಇಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ ಎನ್ನುವಂಥ ವರದಿಯನ್ನು ಏನು ಲೋಕಾಯುಕ್ತ ತನಿಖಾ ಸಂಸ್ಥೆಯವರು ನೀಡಿರುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಬಟ್ ನೋಡಬೇಕು, ಇನ್ನೂ ಕ್ಲಿಯರ್ ಆಗಿಲ್ಲ. ಬಟ್ ಇಲ್ಲಿ ಸಿಎಂ ಸಿದ್ದರಾಮಯ್ಯನವರ ಒಂದು ರಾಜಕೀಯ ವರ್ಚಸ್ಸಿಗೆ ಈ MUDA ಹಗರಣ ದೊಡ್ಡ ಕಪ್ಪು ಚುಕ್ಕಿ ಕಳಂಕವಾಗಿ ಪರಿಣಮಿಸಿದೆ. ಏಕೆಂದರೆ ಸಿಎಂ ಸಿದ್ದರಾಮಯ್ಯನವರ ಸುದೀರ್ಘ ಏನು ರಾಜಕೀಯ ಜರ್ನಿನಲ್ಲಿ ಯಾವುದೋ ಒಂದು ಹಗರಣ ಇಲ್ಲ, ಯಾವುದೋ ಒಂದು ಕಪ್ಪು ಚುಕ್ಕಿ ಇಲ್ಲ. ಸೊ ಇಂತಹ ಸಿಎಂ ಮೇಲೆ ಈ SnehamayiKrishna ಅವರು ಹೊರಿಸಿದಂಥ ಈ MUDA ಹಗರಣ ಇದೆಯಲ್ಲ, ಒಂದು ದೊಡ್ಡ ಏನು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗುವಂಥ ಹಗರಣ. ಹಾಗೊಮ್ಮೆ ಏನಾದರೂ MUDA ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪಾತ್ರ ಇದೆ ಅಂತ ಕ್ಲಿಯರ್ ಆಗಿಬಿಟ್ರೆ ಅವರ ರಾಜಕೀಯ ಭವಿಷ್ಯ ಅಲ್ಲಿಗೆ ಫುಲ್ ಸ್ಟಾಪ್, ಮುಗಿಯಿತು ಅಂತಲೇ ಹೇಳ್ಬೋದು.
ಬಟ್ ಈಗ ಇನ್ನೂ ಏನು ಇದೊಂದು ದೊಡ್ಡ ರೀತಿಯ ರಿಲೀಫ್ ಸಿಕ್ಕಿದೆ ಸಿದ್ದರಾಮಯ್ಯನವರಿಗೆ. ಇನ್ನು MUDA ಹಗರಣಕ್ಕೂ ಸಿಎಂ ಸಿದ್ದರಾಮಯ್ಯವ್ರಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಸಂಭ್ರಮ ಪಡುವಂತಹ ಏನು ಸಿಎಂ ಸಿದ್ದರಾಮಯ್ಯನವರ ಅವರ ಅಭಿಮಾನಿಗಳಿಗೆ ಸಂಭ್ರಮ ಪಡುವಂತಹ ಗಳಿಗೆ ಇದಲ್ಲ, ತೀರ್ಪು ಕೂಡ ಇದಿಲ್ಲ. ಯಾಕಂದರೆ ಸದ್ಯಕ್ಕೆ ಆ ನ್ಯಾಯಾಧೀಶರು ನೀಡಿರುವಂಥ ತೀರ್ಪು ಏನಿದೆ, ಸದ್ಯಕ್ಕೆ ಇವಾಗ ಆಗ್ತಾ ಇರುವಂಥ ಏನು ಸ್ನೇಹಮಯಿ ಕೃಷ್ಣ ಅವರ ವಕೀಲರ ಆ ವಾದವನ್ನು ಆಲಿಸಿದ ನ್ಯಾಯಪೀಠ ಏನು ಹೇಳಿರುವಂಥದ್ದು, ಸದ್ಯಕ್ಕೆ ಇವಾಗ ಏನು ಲೋಕಾಯುಕ್ತ ಅಧಿಕಾರಿಗಳು ಏನು ತನಿಖೆಯನ್ನು ನಡೆಸ್ತಾ ಇದ್ದಾರೆ ಆ ತನಿಖೆ ಮುಂದುವರಿಸಲಿ, ಈಗ ಆ ಅವಶ್ಯಕತೆ ಇಲ್ಲ, CBI ತನಿಖೆ ಅವಶ್ಯಕತೆ ಇಲ್ಲ ಅಂತೇಳಿ ಏನು ನ್ಯಾಯಮೂರ್ತಿಗಳಾದಂಥ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠ ಇದು ಇವತ್ತು ತೀರ್ಪನ್ನು ನೀಡಿರುವಂಥದ್ದು. ಹಾಗಾದರೆ ಏನು ಅಪೀಲ್ ಹೋಗಿದ್ರು ಆ ಸ್ನೇಹಮಯಿ ಕೃಷ್ಣ ಅವರ ಪರ ವಾದಿಸಿದಂಥ ಮಣೀಂದ್ರ ಸಿಂಗ್ ಅವರು ಏನು ಅಪೀಲ್ ಹೋಗ್ತಾರೆ, ಇಲ್ಲಿ ಕೋರ್ಟ್ಗೆ ಏನು ಮೊರೆ ಹೋಗ್ತಾರೆ ಅಂದರೆ CBI ತನಿಖೆಗೆ ವಹಿಸಿ ಈ MUDA ಹಗರಣ, ಸಿಎಂ ಸಿದ್ದರಾಮಯ್ಯನವರ MUDA ಹಗರಣವನ್ನು CBI ತನಿಖೆಗೆ ನೀಡಬೇಕು. ಯಾಕೆ ಅನ್ನೋದನ್ನು ಅವರು ಅಲ್ಲಿ ಕೋರ್ಟ್ಗೆ ಮನವರಿಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಏಕೆಂದರೆ ರಾಜ್ಯ ಸರ್ಕಾರದ ಅಥವಾ CM ಅವರ ಆ ಒಂದು ವ್ಯಾಪ್ತಿಗೆ ಬರುವಂತಹ ಲೋಕಾಯುಕ್ತ ಏನು ತನಿಖಾ ಸಂಸ್ಥೆ ಇದೆ, ಇಲ್ಲಿ ಪಾರದರ್ಶಕವಾಗಿ ಈ ಒಂದು ದೊಡ್ಡ ಹಗರಣ, MUDA ಹಗರಣ ಪಾರದರ್ಶಕವಾಗಿ ತನಿಖೆ ನಡೆಯೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುವಂತಹ CBI ತನಿಖೆಗೆ ವಹಿಸಬೇಕು MUDA ಹಗರಣ ಎನ್ನುವಂತಹ ವಾದವನ್ನು ಸ್ನೇಹಮಯಿ ಕೃಷ್ಣ ಅವರ ಪರವಾದಂಥ ಏನು ವಕೀಲರಾದಂಥ ಮಣೀಂದ್ರ ಸಿಂಗ್ ಅವರು ನ್ಯಾಯಾಲಯದ ಮುಂದೆ ವಾದವನ್ನು ಮಂಡಿಸ್ತಾರೆ. ಸ್ನೇಹಮಯಿ ಕೃಷ್ಣ ಅವರ ಪರವಾದಂಥ ವಕೀಲರ ಆ ಒಂದು ವಾದವನ್ನು ಆಲಿಸಿದ್ದ ನ್ಯಾಯಪೀಠವು ಅಲ್ಲಿಗೆ ಏನು ರಾಜ್ಯ ಸರ್ಕಾರದ ಪ್ರತಿನಿಧಿ ವಕೀಲರಾದಂಥ ಕಪಿಲ್ ಸಿಬಲ್ ಅವರ ವಾದವನ್ನು ಕೂಡ ಅಷ್ಟೇ ಗಂಭೀರವಾಗಿ ಆಲಿಸಿ ಇದೀಗ ತೀರ್ಪನ್ನು ನೀಡಿರುವಂಥದ್ದು. ಕಪಿಲ್ ಸಿಬಲ್ ಅವರು ಏನು ವಾದ ಮಂಡಿಸ್ತಾರೆ ಅಂದರೆ ಅದ್ಭುತವಾಗಿ ವಾದ ಮಂಡಿಸ್ತಾರೆ. ಏನು ಸ್ನೇಹಮಯಿ ಕೃಷ್ಣ ಪರ ವಕೀಲರಾದಂಥ ಅವರು ಆರೋಪ ಏನಂದರೆ, ಪಾರದರ್ಶಕತೆಯಿಂದ ಲೋಕಾಯುಕ್ತ ತನಿಖೆ ಸಂಸ್ಥೆ CM ಸಿದ್ದರಾಮಯ್ಯನವರ MUDA ಹಗರಣವರ ತನಿಖೆ ನಡೆಯೋದಿಲ್ಲ ಅಂತೇಳಿ ಇವರು ವಾದ ಮಂಡಿಸ್ತಾರೆ. ಸೊ ಇವರು ಏನು ಹೇಳ್ತಾರೆ ಕಪಿಲ್ ಸಿಬಲ್ ಅವರು, ಹಾಲಿ ಪ್ರಕರಣದ ತನಿಖೆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಹೀಗಾಗಿ ತನಿಖೆಯಲ್ಲಿ ದೋಷ ಇದೆ ಅಂತ ಹೇಳುವುದು ಅರ್ಥಹೀನ, ಇಲ್ಲಿ ಅರ್ಥನೇ ಬರೋದಿಲ್ಲ, ಲೋಕಾಯುಕ್ತ ತನಿಖಾ ಸಂಸ್ಥೆ ಪಾರದರ್ಶಕವಾಗಿ ತನಿಖೆ ಮಾಡೋದಿಲ್ಲ ಅಂತ ಹೇಳೋದಕ್ಕೆ ಇಲ್ಲಿ ಅರ್ಥಹೀನ, ಅರ್ಥ ಬರೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ರಾಜ್ಯ ಸರ್ಕಾರದ ಅಧೀನದಲ್ಲಿರುವ ಲೋಕಾಯುಕ್ತ ಕಳಂಕ ಎನ್ನುವುದಾದರೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ CBI ಕೂಡ ಕಳಂಕಿತ ಎನ್ನಬೇಕಾಗುತ್ತದೆ. ಹೀಗೆ ಪ್ರಶ್ನಿಸುತ್ತಾ ಹೋದರೆ ಸಾಂಸ್ಥಿಕ ತನಿಖಾ ಸಂಸ್ಥೆಗಳ ಸ್ವಾಯತ್ತತೆಗೆ ಅರ್ಥವನ್ನು ಕಳೆದುಕೊಳ್ಳಲಾಗ್ತದೆ ಅಂತೇಳಿ ಹೇಳ್ತಾರೆ. ಅಂದರೆ ಇಲ್ಲಿ ಸ್ನೇಹಮಯಿ ಕೃಷ್ಣ ಪರ ವಕೀಲರು ಹೇಳೋದೇನೆಂದರೆ, ನಮಗೆ ಲೋಕಾಯುಕ್ತ ಮೇಲೆ ಅವರ ಅಧಿಕಾರಿಗಳ ಮೇಲೆ ನಮಗೆ ನಂಬಿಕೆ ಇಲ್ಲ ಸ್ವಾಮಿ, ನಮಗೆ CBI ಅಧಿಕಾರಿಗಳಿಗೆ ಕೊಟ್ಬಿಡಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕಪಿಲ್ ಸಿಬಲ್ ಅವರು ಎಂಥ ಬುದ್ಧಿವಂತಿಕೆ ಉಪಯೋಗಿಸಿ ಭಾಳ ಸರಳವಾಗಿ ಹೇಳ್ತಾರೆ ಅಂದರೆ, ಹಾಗಾದರೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂಥ CBI ತನಿಖೆಗೆ ವಹಿಸ್ಬಿಟ್ರೆ ಅಲ್ಲಿ ಪಾರದರ್ಶಕತೆಯಿಂದ ಆಗ್ಬಿಡುತ್ತೆ ಅಂತೇಳಿ ನೀವು ಅದು ಹೆಂಗೆ ಗ್ಯಾರಂಟಿ ಹೇಳ್ತೀರಿ? ಸೊ ಹಾಗೆ ಬರೋದಿಲ್ಲ, ಹಾಗೆ ಮಾಡೋದಕ್ಕೆ ಬರೋದಿಲ್ಲ. ಎಲ್ಲ ಸಂಸ್ಥೆಗಳು ಆಯಾಯ ಒಂದು ಘನತೆ ಗೌರವದಿಂದ ತನಿಖೆಯನ್ನು ನಡೆಸಬೇಕಾಗ್ತದೆ, ನಡೆಸ್ತಾರೆ ಕೂಡ ಅಧಿಕಾರಿಗಳು. ಸೊ ಹಾಗಾಗಿ ಈ ಒಂದು ತನಿಖೆಯನ್ನು ಮಹಾಸ್ವಾಮಿಗಳೇ, ಲೋಕಾಯುಕ್ತ ತನಿಖಾ ಅಧಿಕಾರಿಗಳೇ ಮುಂದುವರಿಸಲಿ ಎನ್ನುವಂಥ ವಾದವನ್ನು ನ್ಯಾಯಪೀಠದ ಮುಂದೆ ಇಡ್ತಾರೆ. ಸೊ ಹಾಗಾಗಿ ನ್ಯಾಯಪೀಠವು ಕೂಡ, ನ್ಯಾಯಾಧೀಶರು ಕೂಡ ಇವತ್ತು ಮಹತ್ವದ ತೀರ್ಪನ್ನು ನೀಡಿರುವಂಥದ್ದು. ಯಾವುದೇ ಕಾರಣಕ್ಕೂ ಇಲ್ಲಿ ಏನು ಲೋಕಾಯುಕ್ತ ಅಧಿಕಾರಿಗಳಾಗಲಿ ಅಥವಾ ಲೋಕಾಯುಕ್ತ ತನಿಖಾ ಸಂಸ್ಥೆ ಆಗಲಿ ಅಥವಾ ಲೋಕಾಯುಕ್ತ ತನಿಖೆಯಲ್ಲಾಗಲಿ ಯಾವುದೇ ಲೋಪ ಕಂಡು ಬಂದಿದೆ ಅಂತ ಕೂಡ ಇಲ್ಲಿ ನಮಗೆ ಅನಿಸ್ತಾ ಇಲ್ಲ. ಹಾಗಾಗಿ ತನಿಖೆ ಲೋಕಾಯುಕ್ತ ತನಿಖಾಧಿಕಾರಿಗಳೇ ಈ ಒಂದು ಮೂಡ ಹಗರಣದ ತನಿಖೆಯನ್ನು ಮುಂದುವರಿಸ್ತಾರೆ ಎನ್ನುವಂಥ ಮಹತ್ವದ ಆದೇಶವನ್ನು, ತೀರ್ಪನ್ನು ಇವತ್ತು ಏನು ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠವನ್ನು ನೀಡಿರುವ ಏಕಸದಸ್ಯ ಪೀಠ ಸೊ ಮಹತ್ವದ ತೀರ್ಪನ್ನು ನೀಡಿರುವಂಥದ್ದು. ಹಾಗಾಗಿ ಈ ಒಂದು ಮಹತ್ವದ ತೀರ್ಪಿನಿಂದಾಗಿ ಸಿಎಂ ಸಿದ್ದರಾಮಯ್ಯನವರ ಆ ಒಂದು ರಾಜಕೀಯ ಸುದೀರ್ಘ ಜರ್ನಿಗೆ ಒಂದು ದೊಡ್ಡ ರೀತಿಯ ಬಿಗ್ ರಿಲೀಫ್ ಸಿಕ್ಕಿರುವಂಥದ್ದು. ಹಾಗಂತ ಅಭಿಮಾನಿಗಳು ಸದ್ಯಕ್ಕೆ ಸಂತೋಷ ಪಡಿ, ಬಟ್ ಮುಂದೆ ಕೂಡ ಈ ಒಂದು ತನಿಖೆ ಇಷ್ಟಕ್ಕೆ ಸ್ಟಾಪ್ ಆಗಿಲ್ಲ. ಆಗೊಮ್ಮೆ ಇನ್ನು ನೆಕ್ಸ್ಟು ಸ್ನೇಹಮಯಿ ಕೃಷ್ಣ ಅವರ ಮುಂದೆ ಈಗ ಸದ್ಯಕ್ಕೆ ಅವರಿಗೆ ಹಿನ್ನಡೆ ಆಗಿರುವಂಥದ್ದು. ಲೋಕಾಯುಕ್ತ ತನಿಖಾ ಸಂಸ್ಥೆನೇ ಈ ಮೂಡ ಹಗರಣದ ಆ ಒಂದು ತನಿಖೆಯನ್ನು ಮುಂದುವರಿಸಲಿದೆ ಅಂತೇಳಿ ನ್ಯಾಯಾಲಯ ಆದೇಶ ನೀಡಿದೆ. ಆದರೂ ಕೂಡ ಸ್ನೇಹಮಯಿ ಕೃಷ್ಣ ಅವರಿಗೆ ಏನೆಲ್ಲ ಆಪ್ಷನ್ ಇದೆ, ಏನೆಲ್ಲ ನೆಕ್ಸ್ಟು ಅವರ ನಡೆ ಹೇಗಿರುತ್ತೆ ಅನ್ನೋದನ್ನು ನೋಡೋದಾದರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬೋದು ಅವರು. ಸ್ನೇಹಮಯಿ ಕೃಷ್ಣ ಅವರು ನಮಗೆ ಲೋಕಾಯುಕ್ತ ತನಿಖಾ ಸಂಸ್ಥೆ ಮೇಲೆ ಪಾರದರ್ಶಕತೆಯಿಂದ ನಡೆಯುತ್ತೆ ತನಿಖೆ ಅಂತ ನಂಬಿಕೆ ಇಲ್ಲ ಸ್ವಾಮಿ ಅಂತೇಳಿ ಸೊ ಸುಪ್ರೀಂ ಕೋರ್ಟ್ ಮೊರೆ ಕೂಡ ಹೋಗ್ಬೋದು. ಸೊ ಇದಿಷ್ಟು ಸ್ನೇಹಮಯಿ ಕೃಷ್ಣ ಅವರ ಮುಂದೆ ಇರುವಂತಹ ಒಂದು ಆಪ್ಷನ್ಸ್ ಆಗಿದೆ. ನಮಗೆ ಏನು ಲೋಕಾಯುಕ್ತ ತನಿಖಾ ಸಂಸ್ಥೆ ತನಿಖಾಧಿಕಾರಿಗಳ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತೇಳಿ ಸುಪ್ರೀಂ ಹೊರೆಗೋ ಅಂದರೆ ಸುಪ್ರೀಂ ಮೊರೆ ಹೋಗುವಂಥ ಸಾಧ್ಯತೆಗಳನ್ನು ಕೂಡ ಇದೆ. ಸದ್ಯಕ್ಕೆ ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ರೀತಿ ಬಿಗ್ ರಿಲೀಫ್ ಸಿಕ್ಕಿರುವಂಥದ್ದು. ಮುಂದೆ ಏನಾಗುತ್ತೆ ಕಾದು ನೋಡಬೇಕಾಗುತ್ತೆ. ನಿಮ್ಮ ಅಭಿಪ್ರಾಯವನ್ನು ಸ್ನೇಹಿತರೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.